ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ.
ಸಮರ್ಥ ನಾಯಕತ್ವ, ಮುಲ್ಕಿ ಮೂಡುಬಿದಿರೆ ಶಾಸಕರಾದ ಉಮಾನಾಥ್ ಕೋಟ್ಯಾನ್ರವರ ಸಾವಿರ ಸಾವಿರ ಕೋಟಿಗಳ ಅಭಿವೃದ್ಧಿಯ ಅನುದಾನಗಳು, ಅದೇ ರೀತಿ ಪಕ್ಷದ ಕಾರ್ಯಚಟುವಟಿಕೆ ದಿನೇಶ್ ಕುಂದ್ರನ್, ಅಧ್ಯಕ್ಷರು ಸತೀಶ್ ಕುಂಪಲ, ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ನಾಯಕರ ಸಮರ್ಥ ನಾಯಕತ್ವದಲ್ಲಿ ಇವತ್ತು ಪಕ್ಷದ ಸಮರ್ಥ ನಾಯಕತ್ವ, ಮುಲ್ಕಿ ಮೂಡುಬಿದಿರೆ ಶಾಸಕರಾದ ಉಮಾನಾಥ್ ಕೋಟ್ಯಾನ್ರವರ ಸಾವಿರ ಸಾವಿರ ಕೋಟಿಗಳ ಅಭಿವೃದ್ಧಿಯ ಅನುದಾನಗಳು, ಅದೇ ರೀತಿ ಪಕ್ಷದ ಕಾರ್ಯಚಟುವಟಿಕೆ ದಿನೇಶ್ ಕುಂದ್ರನ್, ಅಧ್ಯಕ್ಷರು ಸತೀಶ್ ಕುಂಪಲ, ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ನಾಯಕರ ಸಮರ್ಥ ನಾಯಕತ್ವದಲ್ಲಿ ಇವತ್ತು ಪಕ್ಷದ
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ. ಭಾರತ್ ಮಾತಾ ಕಿ.
ಇಲ್ಲಿ ಸಾಕಾರಗೊಳ್ಳುತ್ತಾ ಇದೆ. ಮತ್ತೆ ಮುಂದುವರಿದಿದೆ ಜೈತ್ರ ಯಾತ್ರೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಟ್ಟಣ ನಗರ ಪಂಚಾಯತ್ ಮತ್ತು ಪುರಸಭೆ ಈ ಕ್ಷೇತ್ರದಲ್ಲಿ ಬರಲಿದೆ. ಅದಕ್ಕಾಗಿ ತಯಾರಿಗಳು ಭಾರತೀಯ ಜನತಾ ಪಾರ್ಟಿ ಆರಂಭವಾಗಿದೆ. ಈ ವಿಜಯಯಾತ್ರೆಯಲ್ಲಿ
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಪಕ್ಷದ ಹಿರಿಯ ಗೆಲ್ಲಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ ಮತದಾರ ಪ್ರಭುಗಳಿಗೆ ಈ ವಿಜಯೋತ್ಸವದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ನಮ್ಮ ನುಡಿಯೂ ಒಂದೇ, ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ, ಕಣ ಕಣದಲ್ಲೂ
ಭಾರತೀಯ ಜನತಾ ಪಾರ್ಟಿ ಮುಲ್ಕಿ ಮೂಡಬಿದ್ರೆ ಇತಿಹಾಸದಲ್ಲೇ ಚರಿತ್ರೆಯನ್ನು ಬರೆದಂತಹ ಸಂಗತಿ. ಕಿನ್ನಿಗೋಳಿ ಪಟ್ಟಣ ಪಂಚಾಯತ್ ಮತ್ತು ಭಜಂತೇರಿ ಪಟ್ಟಣ ಪಂಚಾಯತ್ಗಳು ಇವತ್ತು ಅದ್ಭುತ ಅಪೂರ್ವ ಗೆಲುವನ್ನು ದಾಖಲಿಸಿದೆ. ರಾಜ್ಯದಲ್ಲಿ ಸೃಷ್ಟಿ ಮಾಡಿದಂತಹ ರಾಷ್ಟ್ರೀಯ ಪಕ್ಷದಲ್ಲಿ ಬಿಜೆಪಿಯ
ಪೂರ ಬ್ಲಾಕ್ ಮಾಡಿ.
बोलो भारत माता की जय! भारतीय जनता पार्टी की जय! बोलो सुकांत शेट्टी की जय! बोलो भारत माता की जय! भारत माता की जय! वंदे मातरम! वंदे मातरम!
ನಾನು ಶಾಸಕನಾದ ಮೇಲೆ ಬಜಿಪೆಯನ್ನು ಮತ್ತು ಕಿನ್ನಿಗೋಳಿಯನ್ನು ಒಂದು ಅಭಿವೃದ್ಧಿಪಡಿಸಬೇಕೆಂಬ ದೃಷ್ಟಿಯಿಂದ ನಾನೊಂದು ದೃಷ್ಟಿ ಹಾಯಿಸಿದಾಗ, ಯಾವುದೇ ಕಾರಣದಿಂದಲೂ ಬಜ್ಪೆಯನ್ನು ನಮಗೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಕಿನ್ನಿಗೋಳಿಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಎಂಬ ಒಂದು ಭಾವನೆ ನನ್ನಲ್ಲಿ ಮೂಡಿತು. ಆವಾಗ ನಮ್ಮ ಹಿರಿಯರ ಹತ್ರ, ಎರಡೂ ಕಡೆ ಹಿರಿಯರ ಹತ್ರ ನಾನು ಚರ್ಚಿಸಿ ಮಾತಾಡಿ, ಬಜ್ಪೆಯನ್ನು ಪಟ್ಟಣ ಪಂಚಾಯತ್ ಮಾಡಬೇಕು, ಕಿನ್ನಿಗೋಳಿಯನ್ನು ಪಟ್ಟಣ ಪಂಚಾಯತ್ ಮಾಡಬೇಕು ಮತ್ತು ಗೆಲ್ಲಬೇಕು, ಯಾವ ರೀತಿಯಲ್ಲಿ ಗೆಲ್ಲುವುದು ಅಂತ ಆಲೋಚನೆ ಮಾಡಿ ಚರ್ಚಿಸಿ ಒಮ್ಮತದಿಂದ ಬಜ್ಪೆಗೆ ಮಳವೂರು ಮತ್ತು ಕೆಂಜಾರು ಎರಡು ಗ್ರಾಮಗಳನ್ನು ಸೇರಿಸಿಕೊಂಡು ಪಟ್ಟಣ ಪಂಚಾಯತ್ ಆಗಿ ಮಾಡುವುದು, ಕಟೀಲ್ ಇದು ಕಿನ್ನಿಗೋಳಿಗೆ ಕಟೀಲ್ ಮತ್ತು ಮೆನ್ನಬೆಟ್ಟನ್ನು ಸೇರಿಸಿಕೊಂಡು ಪಟ್ಟಣ ಪಂಚಾಯತ್ ಮಾಡಿದಾಗ ನಮಗೆ ಇರಲಿಕ್ಕೆ ಸ್ವಲ್ಪ ಸಾಧ್ಯ ಇದೆ ಎಂದೊಂದು ಭಾವನೆಯಿಂದ ಎರಡನ್ನು ಸೇರಿಸಿಕೊಂಡು ನಾವು ಮಾಡಿದೆವು. ಬಹುಶಃ ಕಿನ್ನಿಗೋಳಿಯಲ್ಲಿಯೂ ಮೈನಾರಿಟಿ ಅವರು ಜಾಸ್ತಿ ಇರುವಂಥದ್ದು, ಬಜ್ಪೆಯಲ್ಲಿಯೂ ಮೈನಾರಿಟಿ ಜಾಸ್ತಿ ಇರುವಂಥದ್ದು. ಹಾಗಾಗಿ ಇದನ್ನು ಯಾವುದೇ ರೀತಿಯಿಂದಲೂ ನಾವು ಗೆಲ್ಲಲೇಬೇಕೆಂಬುದು ವಿಶ್ವಾಸದಿಂದ ನಾವಿದನ್ನು ಪಟ್ಟಣ ಪಂಚಾಯತ್ ಆಗಿ ಮೇಲ್ದರ್ಜೆಗೇರಿಸಿ ಎರಡೂ ಪಟ್ಟಣಗಳನ್ನು ಅಭಿವೃದ್ಧಿಪಡಿಸಿ, ಒಂದು ಬಜ್ಪೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರುವಂತಹ ಒಂದು ಭಾಗ ಮತ್ತು ಮಂಗಳೂರಿಗೆ ಕಾರ್ಪೊರೇಷನ್ಗೆ ತಾಗಿಕೊಂಡಿರುವಂಥ ನಗರ, ಇನ್ನೊಂದು ಮುಲ್ಕಿ ಮತ್ತು ಮೂಡುಬಿದ್ರೆಯ ನಡುವಿನಲ್ಲಿ ಕಿನ್ನಿಗೋಳಿದೆ. ಇದನ್ನು ಬೆಳೆಸಬೇಕು ಮತ್ತು ಅಭಿವೃದ್ಧಿಪಡಿಸಬೇಕೆಂಬ ದೃಷ್ಟಿಯಿಂದ ಈ ಪಟ್ಟಣ ಪಂಚಾಯತ್ ಆಗಿ ಮೇಲ್ಪಡಿಸಿ ಬಹುಶಃ 5.5 ವರ್ಷದ ಬಳಿಕ ಚುನಾವಣೆ ಮೊನ್ನೆ ನಡೆಯಿತು. ಚುನಾವಣೆಯಲ್ಲಿ ಆತ್ಮವಿಶ್ವಾಸ ಇತ್ತು ನಮಗೆ, ಇದನ್ನು ಗೆಲ್ತೇವೆ ಅಂತ, ಎರಡನ್ನೂ ಗೆಲ್ತೇವೆ ಎಂಬ ಆತ್ಮವಿಶ್ವಾಸ ನಮ್ಮಲ್ಲಿ ಇತ್ತು. ಮತ್ತು ನಮಗೆ ಅಭ್ಯರ್ಥಿಗಳ ಆಯ್ಕೆ ಆದಾಗಲೇ ನಾವು 50% ಗೆದ್ದಿದ್ದೇವೆ ಅಂತ ನನ್ನ ಮನಸ್ಸಿನಲ್ಲಿ ಬಂತು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಗೊಂದಲ ಇಲ್ಲ. ಗೊಂದಲ ಇಲ್ಲದೆ ನಾವು ಅಭ್ಯರ್ಥಿಗಳನ್ನು, ನಾನು ಒಂದೇ ಹೇಳಿದ್ದು, ಪ್ರತಿ ಕಡೆಗಳಲ್ಲಿ ಹೋಗಿ ನಮಗೆ ಒಂದು ಬೂತ್ ವಾರ್ಡಿನಿಂದ ಒಬ್ಬನೇ ಅಭ್ಯರ್ಥಿಯನ್ನು ನೀವು ಕೊಡಬೇಕು, ಎರಡು ಕೊಟ್ಟರೆ ಸಮಸ್ಯೆ ಆಗ್ತದೆ. ಇಬ್ಬರ ಹೆಸರು ಬಂದರೂ ನೀವೇ ಅದನ್ನು ಕನ್ವಿನ್ಸ್ ಮಾಡಿ ನಮಗೆ ಒಬ್ಬನನ್ನು ಕಳಿಸಿಕೊಡ್ಬೇಕು. ನಮ್ಮ ಅಧ್ಯಕ್ಷರು ಕೈ ಹಾಕಲ್ಲ, ನಾವು ಯಾರೂ ಕೈ ಹಾಕಲ್ಲ, ನಾನು ನನ್ನ ಅಭ್ಯರ್ಥಿ ಇಲ್ಲ, ನೀವು ಕೊಟ್ಟವರೇ ನಮ್ಮ ಅಭ್ಯರ್ಥಿ ಅಂತ ಹೇಳಿ.
ಇದೀಗ ಕಿನ್ನಿಗೋಳಿ ಪಟ್ಟಣ ಪಂಚಾಯತ್. ಧನ್ಯವಾದಗಳು. ಈಗ ಅಭಿನಂದನೆ ಸ್ವೀಕರಿಸಿದಂತ ಎಲ್ಲ ಸದಸ್ಯರಿಗೂ.
ಬಹಳ ಅಭೂತಪೂರ್ವವಾದಂಥ ಕೆಲಸ ಇದೆ, ನಾನು ಹೇಳಬೇಕು, ಯಾಕೆಂದರೆ ತಪ್ಪಾಗ್ತದೆ ಹೇಳದಿದ್ರೆ. ಅವರ ಹೆಸರು ಸಹ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತೇನೆ.
ಕರ್ನಾಟಕದಲ್ಲಿ ಕಳೆದ 2.5 ವರ್ಷದಿಂದ ಹಿಡಿದಂಥ ಗ್ರಹಣ ಬಿಡುವ ಲಕ್ಷಣ ಬಜ್ಪೆ ಕಿನ್ನಿಗೋಳಿಯ ಈ ಚುನಾವಣೆಯ ಗೆಲುವಿನ ಮುಖಾಂತರ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಜ್ಪೆ ಮತ್ತು ಕಿನ್ನಿಗೋಳಿಯ ನಮ್ಮ ಕಾರ್ಯಕರ್ತರು ಮಾಡಿರುವಂತಹ ಸಾಧನೆ ಇದು ಅಪರೂಪದ ಸಾಧನೆ ಅಲ್ಲ, ಇದೊಂದು ವಿಶಿಷ್ಟವಾದಂಥ ಗೆಲುವು. ಇದು ಕೇವಲ ಬಜ್ಪೆ ಕಿನ್ನಿಗೋಳಿಗೆ ಸಂಬಂಧಪಟ್ಟ ಗೆಲುವಲ್ಲ, ಇದು ಇಡೀ ಕರಾವಳಿ ಕರ್ನಾಟಕವನ್ನು ಕಾಂಗ್ರೆಸ್ ನಾವು ಬೆಂಕಿ ಹಚ್ಚುವವರು ಅಂತ ನಮ್ಮನ್ನ ಹೇಳ್ತಾ ಇರುವಂತಹ ಈ ಸಂದರ್ಭದಲ್ಲಿ ಕಳೆದ 2.5 ವರ್ಷದಲ್ಲಿ ಈ ಜಿಲ್ಲೆಯ ಜನರನ್ನ ಒಂದು ರೀತಿಯಲ್ಲಿ second grade, third grade citizens ರೀತಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಗ್ರಾಮ ಗ್ರಾಮದಲ್ಲಿ, ಬೂತ್ ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಸಂಘಟನೆಗಳನ್ನ ದ್ವೇಷದ ಭಾವನೆಯಲ್ಲಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಧೈರ್ಯ ತುಂಬಿಸುವಂತ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೊಸ ಹುರುಪಿನೊಂದಿಗೆ, ಹುಮ್ಮಸ್ಸಿನೊಂದಿಗೆ ಹಿಂದುತ್ವಕ್ಕೋಸ್ಕರ, ಅಭಿವೃದ್ಧಿಗೋಸ್ಕರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆಡಳಿತ ಈ ರಾಜ್ಯದಲ್ಲೂ ಬರಬೇಕು ಅನ್ನುವಂಥ ಒಂದು ಆಶಾಭಾವನೆಯನ್ನು ಮೂಡಿಸಿರುವಂತಹ ಕಾರ್ಯಕರ್ತರಿಗೆ ನಾನು ಕೈ ಮುಗಿದು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಧೈರ್ಯವನ್ನು ಕೊಟ್ಟಿದ್ದೀರಿ. ಈ ಜಿಲ್ಲೆ ಇದು ಹಿಂದುತ್ವದ ನೆಲ, ಈ ಜಿಲ್ಲೆ ಇದು ರಾಷ್ಟ್ರೀಯತೆಯ ನೆಲ. ಬೆಂಕಿ ಹಚ್ಚುವವರಂತೆ ನಮಗೆ ಹೇಳಿದರೆ ಹೇಗೆ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದನ್ನ ಬಜ್ಪೆ ಮತ್ತು ಕಿನ್ನಿಗೋಳಿಯ ನಮ್ಮ ಮತದಾರರು ಮತ್ತು ನಮ್ಮ ಕಾರ್ಯಕರ್ತರು ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಕೈ ಮುಗಿದು ತಲೆಬಾಗಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರು ನಮಗೆ ಧೈರ್ಯವನ್ನು ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ಗೆ ಈ ವೇದಿಕೆ ಜನರನ್ನ ಬೆಂಕಿ ಹಚ್ಚುವವರಂತ ಹೇಳಲಿಕ್ಕೆ ಹೊರಟಿದ್ದೀರಿ ನೀವು. ಕರಾವಳಿಯ ಜನರು ಹಿಂದುತ್ವವನ್ನ, ರಾಷ್ಟ್ರೀಯತೆಯನ್ನ, ರಾಷ್ಟ್ರದ ಪರವಾಗಿರುವಂತ ವ್ಯಕ್ತಿಯನ್ನ, ಸಾಮಾಜಿಕ ಸಂಘಟನೆಗಳನ್ನ, ರಾಜಕೀಯ ಸಂಘಟನೆಗಳನ್ನ ಬೆಂಬಲಿಸಿಕೊಂಡು ಬಂದಿದೆ. ಇದು ನಿಮಗೆ ಹಿಡಿಸುವುದಿಲ್ಲ ಆದ್ರೆ ಈ ಜಿಲ್ಲೆಯ ಜನರ ಸ್ವಾಭಿಮಾನವನ್ನ ಕೆಣಕಲಿಕ್ಕೆ ಹೋಗಬೇಡಿ, ಈ ಜಿಲ್ಲೆಯ ಜನರನ್ನ ಅವಮಾನಿಸಲಿಕ್ಕೆ ಹೋಗಬೇಡಿ. ಇದೇ ರೀತಿಯ ಉತ್ತರವನ್ನ ಮುಂದಿನ ದಿವಸದಲ್ಲಿ ಯಾವತ್ತೂ ಚುನಾವಣೆ ಬಂದರೂ ಕೂಡ ಈ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಈ ರಾಜ್ಯದಲ್ಲಿ ಜನ ನಿಮಗೆ ಕೊಡ್ಲಿಕ್ಕಿದ್ದಾರೆ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನು ಕೂಡ ಬಜ್ಪೆ ಮತ್ತು ಕಿನ್ನಿಗೋಳಿಯ ಮತದಾರರು ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಬಜ್ಪೆ ಮತ್ತು ಕಿನ್ನಿಗೋಳಿಯ ಕಾರ್ಯಕರ್ತರು ಈ ಕ್ಷೇತ್ರವನ್ನ, ಬಜ್ಪೆ ಮತ್ತು ಕಿನ್ನಿಗೋಳಿ ಇಡೀ ಕರಾವಳಿ ಕರ್ನಾಟಕದ ಒಂದು ಹೆಮ್ಮೆಯ ಕೇಂದ್ರ ಇದು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತಹ ಬಜ್ಪೆ ಒಂದು ಕಡೆ ಆದ್ರೆ, ಕಟೀಲು ಭ್ರಮರಾಂಬಿಕೆಯ ಕ್ಷೇತ್ರ ಕಿನ್ನಿಗೋಳಿ. ಈ ಎರಡು ಕ್ಷೇತ್ರಗಳನ್ನ ಗೆಲ್ಲಿಸುವ ಮುಖಾಂತರ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಕೇಂದ್ರ, ಇದು ಎರಡನ್ನು ನಾವು ಉಳಿಸ್ತೇವೆ ಅನ್ನುವಂಥ ಮಾತನ್ನ ನಮ್ಮ ಕಾರ್ಯಕರ್ತರು ತೋರಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ 2.5 ವರ್ಷದಲ್ಲಿ ಕಾಂಗ್ರೆಸ್ ಮಾಡಿರುವಂತಹ ಅವಾಂತರ ಎಷ್ಟು? ಹಿಂದೊಂದು ಸರ್ಕಾರ ಬಂದಿತ್ತು, ಸಿದ್ದರಾಮಯ್ಯನ ಸರ್ಕಾರ. ಈ ಬಾರಿ ಎರಡನೇ ಬಾರಿಗೆ ಆ ಸರ್ಕಾರ ಬಂದು ಹಿಂದೆ ಏನೆಲ್ಲ ಮಾಡ್ತಾ ಇದ್ರೆ ಅದರ ಡಬಲ್ ಪಟ್ಟು ಈ ರೀತಿ ಮಾಡ್ತಾ ಇದ್ದಾರೆ. ಹಿಂದೂ ವಿರೋಧಿ ನೀತಿ ಹಿಂದೆ ಒಂದಾದ್ರೆ ಇವತ್ತು ಅದರ ಡಬಲ್. ಭ್ರಷ್ಟಾಚಾರ ಹಿಂದೆ 40% ಇದ್ರೆ ಈಗ 80%.
ಜನವಿರೋಧಿ ನೀತಿಗಳು, ಹೊಂಡ ಮುಚ್ಚಲಿಕ್ಕೆ ದುಡ್ಡಿಲ್ಲ, ತಡೆಗೋಡೆ ಕಟ್ಟಲಿಕ್ಕೆ ದುಡ್ಡಿಲ್ಲ, ಮನೆ ಬಿದ್ದರೆ ಮನೆಗೆ ಹಣ ಇಲ್ಲ, ಇದರ ಮಧ್ಯೆ ನೀವು ಕೆಲಸವನ್ನು ಮಾಡಬೇಕಾದಂಥ ಜವಾಬ್ದಾರಿ ಇದೆ. ನಾನು ಈ ಸಂದರ್ಭದಲ್ಲಿ ಎರಡೂ ಕಡೆ ಕೂತ್ಕೊಂಡಿರುವಂಥ ಸದಸ್ಯರಲ್ಲಿ ಸೋತವರು ಗೆದ್ದವರು ಅಂತೆಲ್ಲ ನಾವೆಲ್ಲ ಸದಸ್ಯರೇ. ಇದು ಟೀಮ್ ಬಿಜೆಪಿ ಬಜ್ಪೆ ಮತ್ತು ಟೀಮ್ ಬಿಜೆಪಿ ಕಿನ್ನಿಗೋಳಿ. ಶಾಸಕರು, ನಾನು, ನೀವು ಒಟ್ಟು ಸೇರಿ ಕಾಂಗ್ರೆಸ್ನ ದುರಾಡಳಿತವನ್ನ, ಕಾಂಗ್ರೆಸ್ ನಮಗೆ ಮಾಡ್ತಾ ಇರುವಂತಹ ದ್ರೋಹವನ್ನ ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿಯು ನಿಮ್ದು ಅನ್ನುವಂಥ ಎಚ್ಚರಿಕೆಯ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಒಟ್ಟಾಗಿ ಹೋರಾಟ ಮಾಡಬೇಕು. ಮುಂದಿನ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಕರ್ನಾಟಕದಲ್ಲಿ ತರುವವರೆಗೆ ನಾವು ವಿರಮಿಸಬಾರದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತದಾರರು ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಮತದಾರರು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ಮತದಾರರು ಕಾಂಗ್ರೆಸ್ನ ವಿರೋಧಿಗಳಾಗಿ ಯಾವತ್ತು ಚುನಾವಣೆ ಬರ್ತಾ ಇದೆ ಅಂತ ಕಾತರದಿಂದ ನೋಡ್ತಾ ಇದ್ದಾರೆ. ಆ ಕಾರಣಕ್ಕೆ ಪ್ರಣೀತ್ನ ಗೆಲುವಾಗಿದೆ, ಆ ಕಾರಣಕ್ಕೆ ಪ್ರಣೀತ್ನ ಗೆಲುವಾಗಿದೆ. ಇವತ್ತು ಕಾಂಗ್ರೆಸ್ನ ತುಷ್ಟೀಕರಣದ ನೀತಿ ಇನ್ನು ಮುಂದೆ ನಡೆಯೋದಿಲ್ಲ ಅನ್ನುವಂಥದ್ದನ್ನು ಕೂಡ ಈ ಚುನಾವಣೆಯ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಕ್ರಿಶ್ಚಿಯನ್ ಬಂಧುಗಳಿಗೆ. ಜಾಯಲ್ ಮೆಂಡೋನ್ಸಾ, ಗ್ಲೆನ್ ಇರ್ಬೋದು, ಜೆಸೆಲ್ ಇರ್ಬೋದು, ಅವರ ಇಡೀ ತಂಡ ಏನು ಬಂದು ಕಿನ್ನಿಗೋಳಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ವಿರೋಧಗಳ ಮಧ್ಯೆ ಬಿಜೆಪಿಯನ್ನ ಕ್ರಿಶ್ಚಿಯನ್ ವಿರೋಧಿ ಅನ್ನುವಂಥ ಬಿಂಬಿಸುವಂತ ಒಂದು ಷಡ್ಯಂತ್ರದ ಮಧ್ಯೆ ಕೆಲಸವನ್ನ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಮತ್ತು ಸಬ್ಕಾ ಪ್ರಯಾಸ್ನ ಆಧಾರದಲ್ಲಿ ನಡೀತದೆ. ಅದೇ ಮಾದರಿಯನ್ನ ಕಳೆದ 7, 7.5 ವರ್ಷದಿಂದ ಸನ್ಮಾನ್ಯ ಉಮಾನಾಥ್ ಕೋಟ್ಯಾನ್ ಅವರು ಈ ಕ್ಷೇತ್ರದಲ್ಲಿ ಮಾಡ್ತಾ ತೋರಿಸಿ ಬಂದಿದ್ದಾರೆ. ಎಲ್ಲಿಯೂ ಯಾರನ್ನು ಬಿಟ್ಟುಕೊಳ್ಳಿಲ್ಲ. ಪ್ರತಿಯೊಬ್ಬ ಮತದಾರರು ನಮ್ಮವರು, ಪ್ರತಿಯೊಬ್ಬ ಮತದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಅಭಿವೃದ್ಧಿಯಲ್ಲಿ ರಾಜಕೀಯವನ್ನು ಮಾಡಲಿಲ್ಲ. ಆ ರೀತಿಯಾದಂಥ ಒಂದು ಮಾದರಿಯನ್ನ, ಪ್ರಧಾನಮಂತ್ರಿಯವರ ಮಾದರಿಯನ್ನ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದಲ್ಲಿ ತೋರಿಸಿಕೊಟ್ಟಂತ ಉಮಾನಾಥ್ ಕೋಟ್ಯಾನ್ ಅವರು ತಮಗೆ ಮಾದರಿ ಆಗಬೇಕು. ಯಾರ ಮಾನಸಿಕತೆಯನ್ನ ಕಳೆದ 70 ವರ್ಷದಿಂದ ಕಾಂಗ್ರೆಸ್ ಒಂದು ರೀತಿಯಲ್ಲಿ ರಾಷ್ಟ್ರ ವಿರೋಧಿಯ ಹಂತಕ್ಕೆ ತಂದು ನಿಲ್ಲಿಸಿಬಿಟ್ಟಿದೆ, ಅವರನ್ನ ಮತ್ತೆ ರಾಷ್ಟ್ರ ನಿರ್ಮಾಣದ ಕೆಲಸದಲ್ಲಿ ಜೋಡಿಸಿಕೊಳ್ಳುವಂತ ಒಂದು ದೊಡ್ಡ ಜವಾಬ್ದಾರಿಯು ನಮಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚಿಗೆ ಏನೂ ಮಾತನಾಡದೆ, ಇವತ್ತು ಸಂತೋಷ ಆಗಿದೆ, ಖುಷಿ ಆಗ್ತಾ ಇದೆ, ಧೈರ್ಯವೂ ಬರ್ತಾ ಇದೆ, ವಿಶ್ವಾಸವೂ ಮೂಡ್ತಾ ಇದೆ. ಮುಂದಿನ ದಿವಸದಲ್ಲಿ ಈ ಕರಾವಳಿಯಿಂದ ಪ್ರಾರಂಭ ಆದಂಥ ಬಜ್ಪೆ, ಕಿನ್ನಿಗೋಳಿಯ ಕಟೀಲು ದುರ್ಗಾಂಬಿಕೆ ಕ್ಷೇತ್ರದಿಂದ ಪ್ರಾರಂಭವಾದಂಥ ವಿಜಯದ ಯಾತ್ರೆ ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾದರಿಯ ಆಡಳಿತದ ಸರ್ಕಾರ ಬರುವವರೆಗೆ ವಿರಮಿಸಬಾರದು. ಅದಕ್ಕೆ ಬಜ್ಪೆ ಕಿನ್ನಿಗೋಳಿಯ ಮತದಾರರು ನೀವೇನು ವಿಶ್ವಾಸವನ್ನ, ಧೈರ್ಯವನ್ನ ನಮಗೆ ಕೊಟ್ಟಿದ್ದೀರಾ, ನಿಮಗೆ ಮತ್ತೆ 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 ನಾನು ಕೈ ಮುಗಿದು ಧನ್ಯವಾದಗಳನ್ನು ಹೇಳ್ತಾ, ನಾನು ಉಮಾನಾಥ್ ಕೋಟ್ಯಾನ್, ಇಡೀ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ತಂಡ, ಪ್ರತಿಯೊಬ್ಬ ಪದಾಧಿಕಾರಿಗಳು ಈ ಚುನಾವಣೆಗೋಸ್ಕರ ಕೆಲಸವನ್ನು ಮಾಡಿದಂಥ ನಮ್ಮ ಕಾರ್ಯಕರ್ತರಿಗೆ ಹೃದಯದಿಂದ ಹೃದಯದಿಂದ ಅಭಿನಂದನೆಗಳನ್ನು, ಶುಭ ಹಾರೈಕೆಗಳನ್ನು ಸಲ್ಲಿಸ್ತಾ.
ಪಟ್ಟಣ ಪಂಚಾಯತಿದ ಗೆಲುವು ಇಡೀ ನಮ್ಮ ಮುಲ್ಕಿ ಮೂಡುಬಿದಿರೆದ ಕಾರ್ಯಕರ್ತರಿಗೆ ಸಮರ್ಪಣೆ ಮಲ್ಪ. ದಯಗೊಂಡ ಇಡೀ ನಡತಿನಿ ಚುನಾವಣೆ ಕಿನ್ನಿಗೋಳಿ ಬೊಕ್ಕ ಬಜ್ಪೆನ್ನಾಂಡಲ ಇಡೀ ಮುಲ್ಕಿ ಮೂಡಿದ ಕಾರ್ಯಕರ್ತರು, ಇಡೀ ಜಿಲ್ಲೆದ ಕಾರ್ಯಕರ್ತರು ನಮ್ಮನ ಕ್ಷೇತ್ರದ ಬದದು ಭಾರತೀಯ ಜನತಾ ಪಾರ್ಟಿದ ಅಭ್ಯರ್ಥಿ ಗೆಂದೋಡು ಪನ್ಪಿನಂಚಿನ ನಿರ್ಧಾರ ಮಲ್ತದ ಪ್ರತಿ ದಿನಲಾಕುಲು ಮಲ್ತಿನ ಫೀಲ್ಡ್ ಹತ್ರ ಈ ಚುನಾವಣೆ ಗೆಲುವಾಂಡಿ. ಯಾನ ನನೋರ ವಿನಂತಿ ಮಲ್ತೊಂದಿಲ್ಲ, ಇಡೀ ನಮ್ಮ ಜಿಲ್ಲೆಗೆ ಅಂಚಿನ ರಾಜ್ಯಕ್ಕೂ ಮಾದರಿ ಆಡುಂದಂಡ ಭಾರತೀಯ ಜನತಾ ಪಾರ್ಟಿದ ನಿಷ್ಠಾವಂತ ಕಾರ್ಯಕರ್ತರನ್ನ ನಿಷ್ಠದ ಕೆಲಸ ಇನಿ ನಂಗೆ ವರದಾನ ಅಂಡ್ ಬಾರಿ ಧೈರ್ಯ, ಬಾರಿ ಖುಷಿ ಬನ್ನೊಂದಿಲ್ಲ. ಇನಿ ಕಿನ್ನಿಗೋಳಿ ಪಟ್ಟಣ ಪಂಚಾಯತಿದ ಚುನಾವಣೆ ನಡಪನಾಗ ಒಂದೀತು ಒಂಜಿ ವೇದಿಕೆ ಉಲ್ಲೇಖ ಮಲ್ತೆ, ಚುನಾವಣೆ ಓಲ ಸಾಧ್ಯ ಅಸಾಧ್ಯ ಬಂದಲತ್ತು ಅಸಾಧ್ಯ ನಂಗೆ ಸಾಧ್ಯ ಮಲ್ತು ತೋಜಾರೆ ಆಪುರ ಮನ್ಪಿನಂಚಿನ ಒಂಜಿ ನಿರ್ಧಾರ ಅಲ್ಲ ಅಂಚಿನ ಪಾತ್ರ ಅಲ್ಪ ಬಂತೆ. ಈಗ ಉದಾಹರಣೆ ಪ್ರಣೀತ್ ಬೊಕ್ಕ ನಮನ ಮಲ್ಲಿಕಕ್ಕ ಗುತ್ತ.